ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಒಂದು ಬಹಳ ಪವರ್ಫುಲ್ ಲಾಬಿ, ಪ್ರಭಾವಶಾಲಿಯಾದಂಥ ಲಾಬಿ ಕಾಂಗ್ರೆಸ್ ಹೈಕಮಾಂಡ್ನ ಈಗ ಇಕ್ಕಟ್ಟಿಗೆ ಸಿಲುಕಿಸಿದೆ. ನಾನು ಸಚಿವ ಸಂಪುಟ ಪುನರ್ರಚನೆಯ ವಿಚಾರವಾಗಿ ಮಾತನಾಡ್ತಾ ಇದ್ದೀನಿ. ಈಗಾಗಲೇ ನಾನು ಕೆಲವು ಸ್ಟೋರಿಗಳನ್ನ ಕೂಡ ನಿಮಗೆ ಕೊಟ್ಟಿದ್ದೆ. ಯಾರ್ಯಾರು ಸಚಿವ ಸಂಪುಟಕ್ಕೆ ಸೇರಬಹುದು, ಯಾರ್ಯಾರನ್ನ ಕೈ ಬಿಡಬಹುದು, ಈ ಎಲ್ಲ ಲೆಕ್ಕಾಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದೆ. ಜಾತಿ ಸಮೀಕರಣದ ಜೊತೆಯೇ ನಾನು ವಿಶ್ಲೇಷಣೆ ಮಾಡಿದ್ದೆ. ಈಗ ಈ ಸಚಿವ ಸಂಪುಟ ಪುನರ್ರಚನೆಯ ಹಿನ್ನೆಲೆಯಲ್ಲೇ ಒಂದು ಪ್ರಭಾವಶಾಲಿ ಲಾಬಿ, ಅತ್ಯಂತ ಪ್ರಭಾವಶಾಲಿಯಾದಂಥ ಲಾಬಿ ಹೈಕಮಾಂಡ್ ಲೆವೆಲಲ್ಲಿ ದೆಹಲಿಯಲ್ಲಿ ಈಗ ಹೈಕಮಾಂಡ್ ನಾಯಕರನ್ನೇ ಇಕ್ಕಟ್ಟಿಗೆ ಸಿಲುಕಿಸಿದೆ. ಆದರೆ ಅವ್ರು ಹೇಗೆ ಇಕ್ಕಟ್ಟಿಗೆ ಸಿಲುಕಲಿಕ್ಕೆ ಸಾಧ್ಯ ಅಂತ ನೀವು ಕೇಳ್ಬೋದು. ಅವರು ಕೊಟ್ಟಂತ ಒಂದು ಮಾತಿನಿಂದ ಅವರು ಇಕ್ಕಟ್ಟಿಗೆ ಸಿಲುಕಿದ್ದಾರೆ. ಸ್ವತಃ ಅವರೇ ಕೊಟ್ಟಂತ ಒಂದು ಮಾತು, ಪ್ರಾಮಿಸ್ ಮಾಡಿದ್ರು. ಈ ಲೋಕಸಭಾ ಚುನಾವಣೆಗೂ ಮೊದಲು ಮಾಡಿದಂತ ಒಂದು ಪ್ರಾಮಿಸ್ ಏನಿದೆ ಅದೀಗ ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ಸರಿ, ಹಾಗಾದ್ರೆ ಏನು ಆ ಮಾತು? ಯಾರು ಈ ಲಾಬಿ ಮಾಡ್ತಾ ಇರೋದು? ಯಾರು ಅಂತಹ ಪ್ರಭಾವಿ? ಯಾರು ಏನು ಮಾತು ಕೊಟ್ಟಿದ್ರು ಮತ್ತು ಅವರು ಕೇಳ್ತಾ ಇರೋದೇನು? ಇವೆಲ್ಲವನ್ನು ಕೂಡ ನಾನು ನಿಮಗೆ ಬಿಡಿಸಿ ಹೇಳ್ತೀನಿ. ನೋಡಿ, ಈ ಲಾಬಿ ನಡೀತಾ ಇರೋದು ಬಹಳ ಮುಖ್ಯವಾಗಿ ಈಗ ಸಚಿವ ಸಂಪುಟ ಪುನರ್ರಚನೆ ಏನಾಗಬೇಕು ಅಂತ ಇತ್ತು. ಆ ಸಚಿವ ಸಂಪುಟ ಪುನರ್ರಚನೆಯಲ್ಲಿ ತಮಗೆ ಆದ್ಯತೆಯ ಮೇಲೆ ಈಗಲೇ ಸ್ಥಾನವನ್ನು ಕೊಡಬೇಕು ಅನ್ನೋ ವಿಚಾರವಾಗಿ, ಅದು ಕೂಡ ಅವರು ಆನ್ ಕಂಡೀಷನ್ ಹೇಳ್ತಾ ಇದ್ದಾರೆ. ಆ ಕಂಡೀಷನ್ ಹಾಕ್ಲಿಕ್ಕೂ ಕೂಡ ಕಾರಣ ಏನು ಅಂದ್ರೆ, ನಾ ಹೇಳಿದ್ನಲ್ಲ, ಹೈಕಮಾಂಡೇ ಕೊಟ್ಟಂತಹ ಮಾತು ಕಾರಣ. ಹೈಕಮಾಂಡ್ ಚುನಾವಣೆಗೂ ಮೊದಲು ಒಬ್ಬರಿಗೆ ಅಂತ ಅಲ್ಲ, ಒಂದು ಎರಡು ಮೂರು ಜನಕ್ಕೆ ಕೆಲವು ಕಮಿಟ್ಮೆಂಟ್ ಕೊಟ್ಟಿದ್ ನಿಜ. ಅದು ಚುನಾವಣೆಯ ಅನಿವಾರ್ಯತೆ ಹಿನ್ನೆಲೆಯಲ್ಲೂ ಕೂಡ ಕೊಟ್ಟಿದ್ರು. ಹಾಗೆ ಇವ್ರು ಮಾಡಿದಂತ ಲಾಬಿಯೂ ಕೂಡ ಅದಕ್ಕೆ ಕಾರಣ ಅಂತ ಹೇಳ್ಬೋದು. ಸೊ ಇವ್ರು ಏನ್ ಲಾಬಿ ಮಾಡಿದ್ರು, ಆಗ ಏನ್ ಕಮಿಟ್ಮೆಂಟ್ ಕೊಟ್ಟಿದ್ರು, ಆ ವಿಚಾರಕ್ಕೆ ನಾನೀಗ ಬರ್ತೀನಿ. ನೋಡಿ, ನಾ ಹೇಳಿದೆ ಅತ್ಯಂತ ಪ್ರಭಾವಶಾಲಿಯಾದಂಥ ಪವರ್ಫುಲ್ ಆದ ಲಾಬಿ ಅಂತ ಹೇಳಿದೆ. ಸೊ ಅದ್ರ ಜೊತೆಗೆ ಯಾರು ಈ ಲಾಬಿ ಮಾಡ್ತಿದ್ದಾರೆ, ಏನಾಗ್ಬೇಕು ಅವರಿಗೆ, ಏನ್ ನಡೀತಾ ಇದೆ, ಇದೇನು ಒನ್ ಮ್ಯಾನ್ ಆರ್ಮಿನ ಅಥವಾ ಒಂದು ಟೀಮ್ ಆಗಿ ಈ ಲಾಬಿಯನ್ನ ಮಾಡ್ತಿದ್ದಾರಾ? ಸೊ ಯಾರದು ಹೈಕಮಾಂಡ್ ಲೆವೆಲ್ ಅಷ್ಟರ ಮಟ್ಟಿಗೆ ಪವರ್ಫುಲ್ ಆಗಿರೋದು ಯಾರು? ಹೈಕಮಾಂಡ್ ನಾಯಕರನ್ನೇ ಇಕ್ಕಟ್ಟಿಗೆ ಸಿಲುಕಿಸಬಹುದು ಅಂದ್ರೆ ಅವರಿಗೆ ಆ ನೆಟ್ವರ್ಕ್ ಇರಲೇಬೇಕು. ಅಂಥವ್ರು ಯಾರು? ನಾ ಹೇಳಿದೆ ಎರಡು ಮೂರು ಜನಕ್ಕೆ ಮಾತನ್ನ ಕೊಟ್ಟಿದ್ರು ಅಂತ. ಅದರಲ್ಲಿ ಒಬ್ಬರು ದೆಹಲಿಯಲ್ಲೇ ಬಹಳ ತಮ್ಮ ರಾಜಕೀಯ ಜೀವನ ಬಹುತೇಕ ಅಲ್ಲೇ ಕಳೆದವರು. ಇನ್ನಿಬ್ರು ರಾಜ್ಯ ರಾಜಕಾರಣದಲ್ಲೇ ಬಹಳ ತಮ್ಮದೇ ಆದ ಪ್ರಭಾವಿಯಾದಂಥ ಒಂದು ಸ್ಥಾನಮಾನವನ್ನು ಹೊಂದಿರುವಂಥವ್ರು. ಅವ್ರು ಕೇಳ್ತಾ ಇರೋದೇನಂದ್ರೆ, ಸಿ ಇವ್ರೇನ್ ಟೀಮ್ ಆಗಿ ಹೋಗಿಲ್ಲ, ಇಂಡಿವಿಜುವಲ್ ಆಗೇ ಲಾಬಿ ಮಾಡ್ತಾ ಇದ್ದಾರೆ.
ಅದರಲ್ಲಿ ಬಹಳ ಮುಖ್ಯವಾಗಿ ಅವ್ರು ಇಟ್ಟಿರುವಂತ ಡಿಮ್ಯಾಂಡ್ ಏನು ಅಂದ್ರೆ, ಮೊದಲು ಮೊಟ್ಟ ಮೊದಲಿಗೆ ತಮಗೆ ಸಚಿವ ಸ್ಥಾನ ಕೊಡಬೇಕು, ಅದಕ್ಕೋಸ್ಕರ ಸಚಿವ ಸಂಪುಟ ಪುನರ್ರಚನೆ ಅಂತ ಹೇಳಿ ನಾವು ಕಾಯ್ತಾ ಕೂರ್ಲಿಕ್ಕೆ ಆಗೋದಿಲ್ಲ. ಸೊ ಸಂಪುಟ ವಿಸ್ತರಣೆಯನ್ನ ಮಾಡಿ, ಮೊದಲು ಸಂಪುಟ ವಿಸ್ತರಣೆ ಮಾಡಿ ನನ್ನನ್ನು ಒಳಗ್ ತಗೊಳ್ಳಿ, ಇದೇ ಮಾತನ್ನು ಹೇಳ್ತಾ ಇದ್ದಾರೆ ಅವರು. ಹೇಗೆ ಸಂಪುಟ ವಿಸ್ತರಣೆ ಮಾಡ್ಲಿಕ್ಕೆ ಹೇಗೆ ಸಾಧ್ಯ ನೀವು ಕೇಳ್ಬೋದು. ನೋಡಿ, ಒಂದು ಸ್ಥಾನ ಖಾಲಿ ಇದೆ. ಸಿದ್ದರಾಮಯ್ಯನವರು ಸರ್ಕಾರ ರಚನೆ ಮಾಡಿದಾಗ ಎಲ್ಲ ಸ್ಥಾನಗಳನ್ನು ಭರ್ತಿ ಮಾಡಿದ್ರು ನಿಜ. ಆದ್ರೆ ಮೊನ್ನೆ ಒಂದ್ ಸೀಟ್ ಖಾಲಿ ಆಯ್ತು. ಯಾರ್ದು? ನಾಗೇಂದ್ರ. ಕರ್ನಾಟಕ ರಾಜ್ಯ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದ ಹಿನ್ನೆಲೆಯಲ್ಲಿ ಸಚಿವ ನಾಗೇಂದ್ರ ರಾಜೀನಾಮೆ ಕೊಟ್ಟರು. ಸೊ ಒಂದು ಸ್ಥಾನ ಖಾಲಿ ಆಯ್ತು, ಅದನ್ನು ಫುಲ್ಫಿಲ್ ಮಾಡಿ ಅಂತ ಪಟ್ಟಿಟ್ಕೊಂಡು ನಿಂತಿದ್ದಾರೆ. ಯಾರು? Number one B K Hariprasad, number two Lakshmana Savadi, number three layout Krishnappa. ನೋಡಿ, ಈ ಮೂವರಿಗೂ ಕೂಡ ಸಚಿವ ಸ್ಥಾನ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿ ಹೈಕಮಾಂಡ್ ಈಗಾಗಲೇ ಭರವಸೆಯನ್ನ ಕೊಟ್ಟಿದೆ. ಬಿ ಕೆ ಹರಿಪ್ರಸಾದ್ ಅವರು ವಿಚಾರಕ್ಕೆ ಬರ್ತಾರೆ. ಬಿ ಕೆ ಹರಿಪ್ರಸಾದ್ ಅವರು ಒಂದು ದೊಡ್ಡ ಬಂಡಾಯವನ್ನೇ ಸಾರಿದ್ರು ಸಿದ್ದರಾಮಯ್ಯನವರ ವಿರುದ್ಧ. ತಮಗೆ ಸಚಿವ ಸ್ಥಾನ ಕೊಟ್ಟಿಲ್ಲ ಅನ್ನೋದೇ ಅವರ ಅಸಮಾಧಾನ, ಬೇಸರ, ಅದು ಗೊತ್ತಿರುವಂಥದ್ದು. ಅವರು ಹೇಳಿದ್ದಾರೆ, ನಾನೇನು ಸನ್ಯಾಸಿ ಅಲ್ಲ ಅನ್ನೋ ಮಾತು ಕೂಡ ಹೇಳಿದ್ದಾರೆ. ಹೀಗಾಗಿ ಅವರು ಸಚಿವ ಸ್ಥಾನದ ಆಕಾಂಕ್ಷಿ. ಸೊ ಹೈಕಮಾಂಡ್ ಲೆವೆಲ್ಲಿ ಈ ಇಶ್ಯೂ ಹೋದಾಗ, ಅವರ ಬಂಡಾಯದ ವಿಚಾರ ಹೋದಾಗ, ಅವರು ಹಿಂದುಳಿದ ಅತಿ ಹಿಂದುಳಿದ ಸಮಾವೇಶ ಮಾಡಿದಾಗ ಆ ಸಂದರ್ಭದಲ್ಲಿ ಹೈಕಮಾಂಡ್ವರೆಗೂ ಹೋಯ್ತು ಆ ಇಶ್ಯೂ. ಆಗ ಹೈಕಮಾಂಡ್ ಕರೆಸಿ ಮಾತನಾಡಿದಾಗ ಆಗ ಒಂದು ಕಮಿಟ್ಮೆಂಟ್ ಕೊಟ್ಟರು, ನೋಡಿ ಈಗ ಚುನಾವಣೆ ಇದೆ, ಲೋಕಸಭೆ ಚುನಾವಣೆ ಇದೆ, ಸೊ ಈ ಸಂದರ್ಭದಲ್ಲಿ ಬಂಡಾಯ ಎಲ್ಲ ಬೇಡ, ನಾವು ಗೆಲ್ಬೇಕಾಗಿದೆ, ಸಹಕಾರ ಕೊಡಿ, ಚುನಾವಣೆಯ ನಂತರ ನಿಮಗೆ ಸಚಿವ ಸ್ಥಾನವನ್ನ ಕೊಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನ ಕೊಟ್ಟಿದ್ರು. ಈಗ ಅದನ್ನೇ ಹಿಡ್ಕೊಂಡಿದ್ದಾರೆ ಹರಿಪ್ರಸಾದ್ ಅವರು. ಸರಿ, ನೀವು ಹೇಳಿದ್ರಲ್ಲ, ಈಗ ಚುನಾವಣೆ ಆಗಿದೆ, ಕೊಡಿ ಅಂತ ಕೇಳಿದ್ದಾರೆ. ಇಲ್ಲ, ಸಚಿವ ಸಂಪುಟ ಪುನರ್ರಚನೆ ಮಾಡುವಂತ ಆಲೋಚನೆ ಇದೆ, ಕೆಲವು ಸಚಿವರನ್ನ ಕೈಬಿಟ್ಟು ಮತ್ತಷ್ಟು ಸಚಿವರನ್ನ ತೆಗೆದುಕೊಳ್ಳುವಂತ ಆಲೋಚನೆ ಇದೆ, ಅದೇ ಲಿಸ್ಟ್ ರೆಡಿ ಮಾಡ್ತಾ ಇದ್ದೀವಿ ಅನ್ನೋ ಮಾತು ಹೇಳಿದ್ದಾರೆ. ನೋ, ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ, ಅದಕ್ಕೆ ಸಿದ್ದರಾಮಯ್ಯನವರು ಒಪ್ತಾರೋ ಬಿಡ್ತಾರೋ, ನನ್ ತಗೋತಾರೋ ಬಿಡ್ತಾರೋ, ನೀವು ಕಮಿಟ್ಮೆಂಟ್ ಕೊಟ್ಟಿದ್ದೀರಿ ನನಗೆ, ಮೊದಲು ನನ್ನೊಬ್ಬನ್ನ ವಿಸ್ತರಣೆ ಮಾಡಿ, ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಮಾಡಿ ಸೇರಿಸ್ಬಿಡಿ, ಆಮೇಲೆ ನೀವು ಬೇಕಾದ್ರೆ ಪುನರ್ರಚನೆ ಮಾಡ್ಕೊಳ್ಳಿ ಅನ್ನುವಂಥ ಬೇಡಿಕೆಯನ್ನ ಮುಂದಿಟ್ಟಿದ್ದಾರೆ. ಇದು ಬಿ ಕೆ ಹರಿಪ್ರಸಾದ್ ಅವರು ಒಬ್ಬರೇ ಅಲ್ಲ, ಈ ಕಡೆ ಲಕ್ಷ್ಮಣ ಸವದಿ ಅವ್ರದ್ದು ಕೂಡ ಅದೇ ಬೇಡಿಕೆ. ಅವರು ಡಿ ಕೆ ಶಿವಕುಮಾರ್ ಅವ್ರ ಮೂಲಕ ಈ ಲಾಬಿಯನ್ನ ಅವರು ಕೂಡ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಕಮಿಟ್ಮೆಂಟ್ ಇದೆ. ಚುನಾವಣೆಗೂ ಮೊದಲು ಲಕ್ಷ್ಮಣ ಸವದಿ ಅವರಿಗೆ ಬಿಜೆಪಿಯಿಂದ ಆಫರ್ ಬಂದಿತ್ತು, ಬಿಜೆ ಬಿಜೆಪಿಗೆ ನೀವು ಬರಲೇಬೇಕು ಅಂತ ಹೇಳಿ ಬಹಳ ಒತ್ತಡವನ್ನು ಹಾಕಿದ್ರು ಬಿಜೆಪಿಯ ನಾಯಕರು.
ಅಷ್ಟೇ ಅಲ್ಲ, ಅವರಿಗೆ ನಿಮಗೆ ಒಂದೆರಡು ಆಪ್ಷನ್ ಕೊಟ್ಟು ಯಾವುದಾದ್ರೂ ಒಂದು ಕ್ಷೇತ್ರ ಆಯ್ಕೆ ಮಾಡ್ಕೊಳ್ಳಿ ಅನ್ನೋದನ್ನು ಹೇಳಿದ್ರು. ಆ ಸಂದರ್ಭದಲ್ಲಿ ಎಲ್ಲರೂ ಬಿಜೆಪಿಗೆ ಹೋಗ್ಬಿಡ್ತಾರೋ ಅಂತ ಹೇಳಿ ಕಾಂಗ್ರೆಸ್ ಹೈಕಮಾಂಡ್ ಲಕ್ಷ್ಮಣ್ ಸವದಿ ಅವ್ರನ್ನ ಕರೆಸ್ಕೊಂಡು ಮಾತುಕತೆ ನಡೆಸಿತ್ತು. ನಿಮ್ಗೆ ನೆನಪಿರ್ಬೋದು, ನನ್ನ ತೆರಿಗೆ ನನ್ನ ಹಕ್ಕು ಅಂತೇಳಿ ಸಿದ್ದರಾಮಯ್ಯನವರ ಆದಿಯಾಗಿ ಎಲ್ಲ ನಾಯಕರು ಡೆಲ್ಲಿಗೆ ಹೋಗಿದ್ರು. ಆಗ ಲಕ್ಷ್ಮಣ ಸವದಿ ಅವರು ಹೋಗಿದ್ರು. ಆಗ ಈ ಮಾತುಕತೆ ನಡೆದಿತ್ತು. ಚುನಾವಣೆಯ ನಂತರ, ಲೋಕಸಭಾ ಚುನಾವಣೆಯ ನಂತರ ಸಚಿವ ಸಂಪುಟ ಪುನರ್ರಚನೆ ಮಾಡ್ತೀವಿ, ಆಗ ನಿಮಗೆ ಅವಕಾಶವನ್ನ ಕೊಡ್ತೀವಿ ಅನ್ನೋ ಮಾತನ್ನ ಕಾಂಗ್ರೆಸ್ ಹೈಕಮಾಂಡ್ ಹೇಳಿತ್ತು. ಈಗ ಅದನ್ನೇ ಹಿಡ್ಕೊಂಡು ಕೂತಿದ್ದಾರೆ ಲಕ್ಷ್ಮಣ ಸವದಿ ಅವರು. ನೀವು ಹೇಳಿದ್ರಲ್ವಾ, ಈಗ ಒಂದು ಸ್ಥಾನ ಖಾಲಿ ಇದೆ, ಎಕ್ಸ್ಪ್ಯಾನ್ಷನ್ ಮಾಡಿ ನನ್ನ ಒಳಗೆ ತಗೊಳ್ಳಿ, ಪಟ್ಟಿಡ್ಕೊಂಡು ನಿಂತಿದ್ದಾರೆ ಅವರು. ಸೊ ಸಹಜವಾಗಿ ಕಾಂಗ್ರೆಸ್ ಹೈಕಮಾಂಡ್ ಈಗ ಇಕ್ಕಟ್ಟಿಗೆ ಸಿಲುಕಿದೆ. ಜೊತೆಗೆ ನೋಡಿ, ಲೇಔಟ್ ಕೃಷ್ಣಪ್ಪನವರಿಗೂ ಕೂಡ ಒಂದು ಕಮಿಟ್ಮೆಂಟ್ ಇದೆ. ಯಾಕಂದ್ರೆ ಅವರು ನನಗೆ ಯಾವುದೇ ಬೋರ್ಡ್ ಅಥವಾ ಕಾರ್ಪೊರೇಷನ್ ಬೇಡ, ಯಾಕಂದ್ರೆ ಅವ್ರಿಗೆ ಆಫರ್ ಇತ್ತು, ಬಿ ಡಿ ಎ ಅಧ್ಯಕ್ಷ ಸ್ಥಾನದ ಆಫರೇ ಇತ್ತು, ಅವ್ರು ತಗೊಳ್ಳಿಲ್ಲ. ಮಾಡೋದಿದ್ರೆ ನನ್ನ ಮಿನಿಸ್ಟರ್ ಮಾಡಿ ಅಂತ ಕೇಳಿದ್ರು. ಹೈಕಮಾಂಡ್ ಆಗ್ಲಿ ನಿಮ್ಮನ್ನ ಮಿನಿಸ್ಟ್ರೇ ಮಾಡ್ತೀವಿ ಅನ್ನುವಂಥ ಭರವಸೆ ಕೊಟ್ಟಿದೆ. ಹೀಗಾಗಿ ಅವರೂ ಕೂಡ ಸಚಿವ ಸ್ಥಾನದ ಆಕಾಂಕ್ಷಿಯಾಗಿ ಕಾದು ನಿಂತಿದ್ದಾರೆ. ಸಹಜವಾಗಿ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿರುವಂತ ಕಮಿಟ್ಮೆಂಟ್ ಏನಿದೆ, ಅದರಲ್ಲೂ ಬಹಳ ಮುಖ್ಯವಾಗಿ ಬಿ ಕೆ ಹರಿಪ್ರಸಾದ್ ಅವರಿಗೆ ಅವರಿಗೆ ಅವ್ರು ಯಾಕಂದ್ರೆ ಬಂಡಾಯ ಅದು ಬಹಳ ಸೀರಿಯಸ್ ಆಗಿ ಶಿಸ್ತು ಸಮಿತಿಯವರಿಗೆ ನೋಟಿಸ್ ಕೊಟ್ಟು ಇಷ್ಟೆಲ್ಲ ಆದ್ಮೇಲೆ ಹೈಕಮಾಂಡ್ ಲೆವೆಲ್ ಒಂದು ಸಂಧಾನದ ಸಭೆ ಆಗಿತ್ತು, ಆಗ ಈ ಕಮಿಟ್ಮೆಂಟ್ ಆಗಿದ್ದು. ಹಾಗಾಗಿ ಹರಿಪ್ರಸಾದ್ ತೀವ್ರವಾದ ಲಾಬಿಯನ್ನು ನಡೆಸ್ತಾ ಇದ್ದಾರೆ. ಅದೇ ಹಾದಿಯನ್ನ ಲಕ್ಷ್ಮಣ ಸವದಿ ಅವರು ಹಿಡಿದಿದ್ದಾರೆ. ಬಹುಶಃ ಈ ಹಾದಿ ಇದೆಯಲ್ಲ, ಒಂದು ಸ್ಥಾನ ಖಾಲಿ ಇರೋದನ್ನ ಭರ್ತಿ ಮಾಡಿ ಅನ್ನೋದು, ಇಲ್ಲಿ ಒಬ್ಬರೇ ಕಣ್ಣಿಟ್ಟಿದ್ದಿದ್ರೆ ಬೇರೆ ಕತೆ ಇತ್ತು. ಈಗ ಎರಡು ಮೂರು ಜನ ಇದ್ದಾರೆ. ಹಾಗೆ ಮಾಡೋದು ಹೈಕಮಾಂಡ್ಗೆ ಅಷ್ಟು ಸುಲಭ ಅಲ್ಲ. ಮತ್ತೆ ಸಿದ್ದರಾಮಯ್ಯನವರಂತೂ ಯಾವ ಕಾರಣಕ್ಕೂ ಒಪ್ಪದೇ ಇಲ್ಲ. ಅದ್ರಲ್ಲೂ ಬಿ ಕೆ ಹರಿಪ್ರಸಾದ್ ಒಬ್ಬರನ್ನೇ ಸಂಪುಟಕ್ಕೆ ತಗೋಬೇಕಂದ್ರೆ ಸಿದ್ದರಾಮಯ್ಯನವರು ಒಪ್ಪೋ ಚಾನ್ಸ್ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರು ಆಗ್ಲೇ ಅವ್ರ ಬಂಡಾಯ ಸಭೆಗಳನ್ನ ನಡೆಸಿದಾಗ್ಲೇ ಬಹಳ ಅಸಮಾಧಾನಗೊಂಡಿದ್ರು. ಹೀಗಾಗಿ ಸಿದ್ದರಾಮಯ್ಯನವ್ರ ಸ್ಟ್ಯಾಂಡ್ ಏನಾಗುತ್ತೆ, ಹೈಕಮಾಂಡ್ ಬಿ ಕೆ ಹರಿಪ್ರಸಾದ್ ಅವ್ರನ್ನೇ ಕನ್ವಿನ್ಸ್ ಮಾಡುತ್ತಾ ನಾವು ಆದಷ್ಟು ಬೇಗ ಮಾಡ್ತೀವಿ, ಸಮಾಧಾನದಿಂದ ಇರಿ ಅಂತ ಹೇಳಿ. ಇದೆಲ್ಲವನ್ನು ಕೂಡ ಆಧರಿಸಿ ಅಂತಿಮವಾದ ತೀರ್ಮಾನ ಆಗುತ್ತೆ. ನೋಡಿ, ಜುಲೈಯಲ್ಲಿ ಅಧಿವೇಶನ ಬೇರೆ ಇದೆ. ಅಧಿವೇಶನಕ್ಕೂ ಮೊದಲು ಆದ್ರೆ ಆಗ್ಬೇಕು ಎಕ್ಸ್ಪ್ಯಾನ್ಷನ್ ಮಾಡೋದಿದ್ರೆ ಅಥವಾ ಪುನರ್ರಚನೆ ಮಾಡೋದಿದ್ರು ಕೂಡ. ಸೊ ಆ ದೃಷ್ಟಿಯಿಂದ ಈಗಲೇ ಈ ಲಾಬಿಯನ್ನು ತೀವ್ರಗೊಳಿಸಿದ್ದಾರೆ. ನಿಮ್ಮ ಪ್ರಕಾರ ಪುನರ್ರಚನೆ ಮಾಡ್ಬೇಕಾ ಅಥವಾ ಎಕ್ಸ್ಪ್ಯಾನ್ಷನ್ ಮಾಡಿಬಿಟ್ಟು ಒಬ್ರನ್ನೇ ತಗೋಬೇಕಾ? ಒಬ್ರನ್ನೇ ತಗೊಳ್ಳೋದಾದ್ರೆ ಯಾರನ್ನು ತಗೋಬೇಕು? ಹರಿಪ್ರಸಾದ್ ಅವ್ರನ್ನ ಅಥವಾ ಲಕ್ಷ್ಮಣ ಸವದಿ ಅವ್ರನ್ನ ಅಥವಾ ಲೇಔಟ್ ಕೃಷ್ಣಪ್ಪನವ್ರನ್ನ ಅಥವಾ ಯು ಟಿ ಖಾದರ್ ಅವ್ರನ್ನ ಸ್ಪೀಕರ್ ಸ್ಥಾನದಲ್ಲಿ ಕೂರಿಸ್ಬೇಕಿದ್ರೆ ಹೇಳಿದ್ರು, ಮುಂದೆ ನಿಮಗೆ ಸಚಿವ ಸ್ಥಾನದ ಅವಕಾಶ ಕೊಡ್ತೀವಿ, ಸೂಕ್ತ ಸಂದರ್ಭದಲ್ಲಿ ಸೂಕ್ತ ಅವಕಾಶ ಕೊಡ್ತೇವೆ ಅಂತ ಅವರಿಗೂ ಹೇಳಿದ್ರು. ಸೊ ಖಾದರ್ ಅವ್ರನ್ನ ತಗೋಬೇಕಾ, ಯಾರನ್ನ ತಗೋಬೇಕು? ನಿಮ್ಮ ಆಯ್ಕೆಯನ್ನ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.